ಮನುಷ್ಯನ ಮೇಲೆ ನಿಯತ್ತಿರ್ಬೇಕಲ್ಲೇ ಮಾತಾ, ನಿಯತ್ತಿರ್ಬೇಕು. ನಾವು ಬೇಡ, ನಮ್ಮ ಮಾವನ್ ಎಷ್ಟು ಸಾಕೋನೆ, ಸ್ವಂತ ಮಗನ್ಕಿನ್ನ ಹೆಚ್ಚಾಗಿ ಸಾಕೋನೆ. ಇವತ್ತು ಯಾರು ಅಂತ ಕೇಳ್ತೀಯ ನಮ್ಮ ಮಾವನ್ನ? ಹಾ, ನಿಯತ್ತಿರ್ಬೇಕು ಮನುಷ್ಯನ್ಕ. ಸರೋಜಕ್ಕ, ನಿಯತ್ತಿಲ್ದೋನ ಹತ್ರ ಏನು ಮಾತು? ಆ ಭಗವಂತ ಅವನೇ, ಆ ಭಗವಂತ ನೋಡ್ಕೊಂತಾನೆ. ಯಾಕೆ ಏನು ಶಿಕ್ಷೆ ಕೊಡ್ಬೇಕೋ ಅದೇ ಕೊಡ್ತಾನೆ.
ನೋಡಮ್ಮ ಸರೋಜಮ್ಮ, ಸಾವಿತ್ರಮ್ಮ, ಸುಮ್ಮನೆ ಏನೇನೋ ಮಾತಾಡ್ಬಿಟ್ರಿ. ನನ್ನ ಮಗಳು ಇಲ್ಲವಳೆ, ಅದಕ್ಕೆ ನಾನು ಬಂದಿದ್ದೀನಿ. ಇಲ್ಲಾಂದರೆ ನಾನು ಬರ್ತಾನೆ ಇರಲಿಲ್ಲ.
ಏನಕ್ಕೆ ಬತ್ತಿ ಹೇಳು? ಎಲ್ಲ ಮಾಡ್ಕೊಟ್ನಲ್ಲ. ನಮ್ಮತ್ತೆ ಏನನ್ನ ಅಂದ್ರೆ ಜಗಳಕ್ಕೆ ಹೋಗೋನು, ಅವ್ನು ನಮ್ಮನೆ ಮಗನು ನಮ್ಮ ಮನೆ ಮಗನು ಅಂತ. ಇವತ್ತು ನಮ್ಮ ಮಾವನ್ನ ಯಾರು ಅಂತ ಕೇಳ್ತೀಯಲ್ಲ ನೀನು? ಹಾಂ, ಅವ್ರವ್ರು ಮಾಡಿದ ಅವ್ರವ್ರು ಅನುಭವಿಸ್ತಾರೆ ಬಿಡೆ.
ಏಯ್ ಸೆವಂತಿ,
ನಮ್ಮ ಮಾವನ್ ಬರೋರ್ಗೂ ಅವ್ರು ಯಾರು ಈಚೆಗೆ ಬರಲ್ಲ.
ನಾನೇ ಒಳಕೋಗಿ ಹೇಳ್ಕೊಂಬರ್ತೀನಿ.
ಅದು ಸಾಧ್ಯವಿಲ್ಲದ ಮಾತು. ಅಮ್ಮ, ವಾ, ನೀನಾಕ ಕಳ್ಕೊಂಬತ್ತಾ ಇರೋದು? ಏನಾಗತ್ತೆ ಅಂತ ಹತ್ಕೊಂಬತ್ತಾ ಇರೋದು ನೀನು? ಯಾಕೆ ಅಳ್ತಾ ಇರೋದು ಯಾಕೆ? ನೋಡ್ಸಿದ್ದೆ ಎಂತ ಕೆಲಸ ಮಾಡೋನೆ, ಏನ್ ಪ್ರಪಂಚದ ಜನಕ್ಕೆ ಬರೋಣ? ಕೆಲ್ಸದಾಗಿದ್ನ ಎಲ್ಲೋ ಮಾಡ್ಕೊಂಬಂದಿದ್ರೆ ಆತಾ ಇರಲಿಲ್ಲ, ಅವಳೇ ಬೇಕಾಗಿತ್ತ ಇವನ್ಕ. ಏಯ್, ಅವ್ರು ನೆನ್ನೆ ಮೊನ್ನೆಯಿಂದೆಲ್ಲ ಜೊತೆಗಿರೋದು, ಯಾವ ಕಾಲದಾಗಿಂದ? ನೀನ್ ಬಾಯಿ ಮುಚ್ಚೆ, ಬಾಯಿ ಮುಚ್ಚು ನೀನು. ನಿಮ್ ಚಿಕ್ಕಪ್ಪನವನೇ ಮಾತಾಡ್ತಾನೆ. ಎಲ್ಲ ನಿಮ್ಮ ಯಜಮಾನ ಬರ್ತಾವನೆ. ಬಡೇ ಎತ್ತದಮ್ಮ ಶೇಖರ್ನ ಒಳಗ ಅವರಮ್ಮ ಅವಳು ಬೇಡ ಕಲ್ದಿರಿ. ಏನು ಯಾರ್ದೇನು ತಲೆಗೆ ಕಟ್ಟಾಕ್ಬಿಟ್ಟು ಬಂದಿಲ್ಲ ನಿಮ್ಮ ಮಗನು? ಆವಾಗಿಂದ ಸಮಾಧಾನ ಹೇಳ್ತಾ ಇದೀವಿ, ಸಮಾಧಾನ ಆಗಿದ್ರೆ ಸರಿ. ಅದೇ ಮುಖವಾಗಿ ಯಾರ್ದೇ ಅಂತ ಅಲ್ಲಿ ತಲೆಗೆ ಕಟ್ಟಾಕ್ಬಿಟ್ಟು ಬಂದಿಲ್ಲ. ಅಳ್ಬೇಡ ಸುಮ್ಮನೆ, ಅಳ್ಬೇಡ ಸುಮ್ಮನೆ. ನಾನು ಹೇಳಿದ್ದೀನಿ ಚಿಚ್ಚಿಯ, ಬೇಡಪ್ಪ ಬೇಡಪ್ಪ ಅಂತ. ನನ್ನ ಮಾತೇ ಕೇಳು, ಕೇಳಂದ್ರೆ ಕೇಳು ನನ್ನ ಮಾತು. ನೋಡಿ ಇವತ್ತು ಈ ಕೆಲಸ ಮಾಡ್ಕೊಂಬಂದವನೆ. ನಿಂಗೆ ಯಾರು ಅಂದಿದ್ವಾ? ಇವ್ರ ಜೊತೆಗಾರರು ಮೂರ್ನಾಲ್ಕು ಜನ ಹೋಗಿದ್ರಂತೆ ಮದ್ವೆಕ. ಅವ್ರು ಹೇಳಿದ್ರು ನಂಗೆ ಅಂದಾಜು ಅವ್ನು ಇಲ್ಲಿಗೆ ಬಂದಿತ್ತಾನಂತ. ಅದಕ್ಕೆ ಬೋರ್ಡಕ್ಕನ್ ಕರ್ಕೊಂಡು ಓಡ್ ಬನ್ನಿ. ಬಾಪ ದೇವಪ್ಪ.
ಯಾಕಂದ್ರೆ ಶೇಖರ್ನ?
ಏಯ್ ಶೇಖರ, ನಿಮ್ಮ ಅಪ್ಪನ್ ಬಂದ ನೋಡ.
ಒಳ್ಳೆ ಹೆಸರು ತಂದಿದ್ಯಪ್ಪ ನಂಕ, ಒಳ್ಳೆ ಹೆಸರು ತಂದಿದ್ಯಾ? ಅಲ್ಲ, ಊರಾಗಿನ ಜನಗಳು ಮಲ್ತಂದೆ ಮಲ್ತಂದೆ ಅಂತ ಇದ್ರು, ನಂಗೆ ಒಳ್ಳೆ ಹೆಸರು ತಂದಿದ್ಯಾ. ನನ್ನ ಹತ್ರ ಒಂದು ಮಾತು ಹೇಳ್ಬೋದಾಗಿತ್ತಲ್ಲ, ನಾನೇ ರಾಜಾರೋಷವಾಗಿ ನಿಂತು ಮದುವೆ ಮಾಡ್ತಾ ಇದ್ನಲ್ಲಯ್ಯ. ಇಂಥದ್ದೇನು ಕದ್ದು ಮುಚ್ಚು ಮದುವೆ ಆಗೋದಂಥ ಪರಿಸ್ಥಿತಿ? ಹಾಂ.
ಹ್ಞೂ, ಮಾಡ್ತಾಯಿದ್ನು ಪಾಪ. ಬಿಟ್ಟಿಗ ಬಿಟ್ಬಿಟ್ಟಿದ್ದೆ ನನ್ನ ಮಗಳು.
ಓ ನಿಂತ್ಕೊಳ್ಳಯ್ಯ, ಅಲ್ಲೇ ನಿಂತ್ಕೊಳ್ಳಯ್ಯ. ಯೋ, ಏನು ಅಷ್ಟು ಮಾತಾಡ್ತೀಯಾ? ನಿಂತ್ಕೊಬೇಕು, ಬಾಯಿ ಮುಚ್ಕೊಂಡು ಮಾತಾಡ್ಕೊಡ್ ನೀನು.
ಯೋ, ನನ್ನ ಮಗಳು ಬಂದಿರೋದು, ನನ್ನ ಮಗಳನ್ನ ಕಳಿಸ್ಕೊಟ್ರೆ, ಇಲ್ಲ ಅಂತಂದರೆ ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಕೊಡೋಗು ಪೊಲೀಸ್ ಕಂಪ್ಲೇಂಟು. ನಾವೇನು ಮಾಡೋಕತ್ತದೆ? ನಾವೇನು ನಿನ್ನ ಮಗಳು ಬಲವಂತವಾಗಿ ಕರ್ಕೊಂಬಂದು ಮದುವೆ ಮಾಡ್ತಿದ್ದೀರಾ? ಹಾಂ, ಬಲವಂತವಾಗಿ ಕರ್ಕೊಂಬಂದಿದ್ದೀರಾ ನೀನು ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕ? ಕೊಟ್ಬಿಟ್ಟು ಪೊಲೀಸವ್ರ ಜೊತೆಗೆ ಬರೋದು, ನೀನ್ಯಾಕೆ ಹಂಗೆ ಬಂದಿದ್ಯಾ? ಹಾಂ.
ಇವಾಗ ನನ್ನ ಮಗಳ ಜೊತೆಗೆ ಬಂದಿಲ್ಲ ಅಂತಂದರೆ ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋದೆ.
ಹೋಗಿ, ಇವಾಗೇ ಹೋಗು. ಇಲ್ಲಿ ವಾದ ಮಾಡ್ಕೊಂಡು ಯಾಕೆ ನಿಂತ್ಕೊಂಡಿದ್ಯಾ? ಹೋಗಿ ಕೊಡೋಗು ಪೊಲೀಸ್ ಕಂಪ್ಲೇಂಟು. ಒಬ್ರನ್ನೊಬ್ರು ಇಷ್ಟಪಟ್ಟವ್ರೆ ಮದುವೆ ಮಾಡ್ಕೊಂಬಂದವ್ರೆ, ನಿಂದೇನಿಲ್ಲಿ?
ಬೋಡೆ, ಅಯ್ಯ ನಿಮ್ಮ ಅಕ್ಕ ಮುಚ್ಚ ಬಾ. ಯಾಕೆ ಬೋಡೆ, ಏನ್ ಮಾಡ್ದಾನ? ಓಹೋ, ಏನಪ್ಪ ಸಮಯ?
ಪಾಪ ಅಣ್ಣಯ್ಯ ಬಾ.
ಏನಪ್ಪ, ಮಗನ್ಗೆ ಜೋರಾಗಿ ಮದುವೆ ಮಾಡಿದ್ರೆ ಊಟ ಆಗ್ಬೇಕಾಗ್ತದೆ ಎಲ್ಲರಿಗೂ ಅಂತ ಮಗನ ಸೊಸೆನ ಮೆತ್ತಗೆ ಸಾಕಾಗ್ಬಿಟ್ಟ? ಆ.
ಅಯ್ಯೋ, ನನಗೂ ಆಸೆ ಇತ್ತಪ್ಪ ಜೋರಾಗಿ ಮದುವೆ ಮಾಡೋಣ ಎಲ್ಲರನ್ನೂ ಕೂಗಿ ಅಂತ. ಇವನು ಹಿಂಗೆ ಮಾಡ್ಕೊಂಬಂದವ್, ನಾನೇನು ಮಾಡಲಿ?
ಆಳ್ಗೊಂಬರ ಬಿಡಯ್ಯ ಬಿಡಯ್ಯ, ಅವ್ರೇನು ಈಗ ಆದವರಲ್ಲ, ನಾನು ಚಿಕ್ಕ ಮಕ್ಕಳಾಗಿಂದ ನೋಡಿದ್ದೀನಿ ಅವರಿಬ್ಬರನ್ನ. ಹಾಂ.
ಅಯ್ಯೋ, ಸಾವುಕಾರ ಮನೆ ಹೆಣ್ಣು ಸಿಕ್ತು ಯಾರು ತಾನೇ ಬಿಡ್ತಾರೆ?
ವಾ, ಇದ್ಯಾರು? ಓ, ಕರುಣಾಕರ ಒಬ್ಬನು. ಏನಪ್ಪ, ಏನ್ ಸಮಾಚಾರ? ಚೆನ್ನಾಗಿದ್ಯಾ?
ಅಲ್ಲ, ಸಾವುಕಾರ ಮನೆ ಹೆಣ್ಣು ಸಿಕ್ತು ಯಾರು ಬಿಡ್ತಾರೆ?
ಅಯ್ಯ, ನೀನ್ ಸಾವುಕಾರ ತನಕ ಅಷ್ಟು ಬೆಂಕಿಕ. ನೀನು ಸಾವುಕಾರ ನಾಗಕ್ ಮುಂಚಿಂದ ಅವರಿಬ್ರು ಜೊತೆಗಿರೋದ್ಲೇ. ನಿನಗೆ ಮಧ್ಯದಾಗ ಐಶ್ವರ್ಯ ಬಂದಿದ್ವಾ? ಚಿಕ್ಕ ಮಕ್ಕಳಾಗಿಂದ ಅವ್ರ ಜೊತೆಗಿದ್ದಿದ್ವಾ? ಹಾಂ, ಸಾವುಕಾರ ಅಂತೆ ಸಾವುಕಾರ. ಯಾರ ಸಾವುಕಾರ್ಲೇ? ಮನೆ ದೊಡ್ಡದಾಗಿದ್ರೆ ಸಾಲದ, ಮನ್ಸು ಮನ್ಸು ದೊಡ್ಡದಾಗಿರ್ಬೇಕಲ್ಲೇ. ಮನ್ಸು ಮನ್ಸು ದೊಡ್ಡದಾಗಿರ್ಬೇಕು. ಹ್ಞೂ, ಮನೆ ದೊಡ್ಡದಲ್ಲ. ಅಯ್ಯ ನಿನ್ನ.
ಇವಾಗ ನಿಮ್ಮ ಹತ್ರ ಎಲ್ಲ ದೂಸರ ಮಾತಾಕ, ನನ್ನ ಮಗಳನ್ನ ಕಳಿಸ್ರೆ ನಾನು ಕರ್ಕೊಂಡು ಹೋಗ್ತೀನಿ.
ಕಳ್ಸೋಗ ನಾವ್ಯಾರು, ಕರ್ಕೊಂಡು ಹೋಗ ನೀನವನ ನೀನವನ ಪುರ್ಗೋಜ. ನಮ್ಮ ಮಾವನ್ ಬರ್ಬೇಕು. ಹ್ಞೂ, ನಮ್ಮ ರಾಜ ಹುಲಿ ಬರ್ಬೇಕು. ನಮ್ಮ ರಾಜ ಹುಲಿ ಬಂದ್ರೆ ಏನು ಹೇಳ್ತದ ಅದಕ್ಕೆ ಹೇಳ್ಬೇಕು ನೀನು.
ನಿನಗೆ ರಾಜ ಹುಲಿ ಇರ್ಬೋದು, ನಿನಗೆ ಮಾವನಿರ್ಬೋದು, ನಂಕಲ್ಲ.
ಥೂ, ನಮ್ಮ ಕಷ್ಟ ಪಿಂಕಿಕ್ಕ. ಏನ ಕರ್ಕೊಂಡೋಗಿ ಸಿಂಹಾಸನ ಮೇಲೆ ಕುಳ್ಸಂತೆ, ಅದ್ರ ಬುದ್ಧಿ ಬಿಡಿಲ್ಲಂತೆ. ಹಂಗಾಯ್ತು ಇವತ್ತು. ನಮ್ಮ ಮಾವನ್ ಯಾರು ಆಗ್ಬಿಟ್ಟು ನನಗ? ಯಾರು ಆಗ್ಬಿಟ್ಟು ನೀನ? ಲೇ, ನಮ್ಮ ಮಾವನ್ ಯಾರೋ ಆಗ್ಬಿಟ್ನು. ಹ್ಞೂ, ಸರಿಯಪ್ಪ, ಸರಿ ಸರಿ. ದೊಡ್ಡ ಮನುಷ್ಯನ್ ನೀವೆಲ್ಲ. ಹ್ಞೂ, ನಾವು ಮಾತಾಡಕ್ಕಾಗದ ನಿಮ್ಮನ್ನೆಲ್ಲ, ನಿಮ್ಮಂಥ ದೊಡ್ಡ ಮನುಷ್ಯನ.
ಓ ಕರ್ಣಾಕರ, ದೇವಿ ಚೆನ್ನಾಗಿದ್ದೀರೇನಮ್ಮ? ಕರ್ಣಾಕರ ಚೆನ್ನಾಗಿದ್ದೀರೇನಪ್ಪ? ಹಾಂ, ಯಾವಾಗ ಬಂದರು? ಇದ್ಯಾಕೋ ಬಾಗ್ಲಾಗೆ ನಿಂತಿದ್ದೀರಿ? ಬರೋ ಒಳಕ.
ನಮ್ಗ ನಿಮ್ಮ ಸತ್ಕಾರಕ್ಕೆ ಬೇಕಾಗಿಲ್ಲ ಶಾನ್ ಬಗ್ರೆ, ಬೇಕಾಗಿಲ್ಲ. ನನ್ನ ಮಗಳನ್ನ ಕಳ್ಸ್ಕೊಟ್ರೆ ನಾನು ಕರ್ಕೊಂಡು ಹೋಗ್ತೀನಿ. ಸಾವುಕಾರ ಮನೆ ಮಗಳು ಅಂತ ಅಂದ್ಬಿಟ್ಟು ಇವ್ನು ಕರ್ಕೊಂಡು ಓಡೋಗಿ ಮದುವೆ ಆಗ್ಬಿಟ್ರೆ ನಾವು ಬಿಟ್ಬಿಡ್ತೀರಾ?
ನೋಡಪ್ಪ ಕರ್ಣಾಕರ, ನೀವು ಸಾವುಕಾರ ಇರ್ಬೋದು, ನಮ್ಮ ಹುಡುಗನ ಬಡವನೇ ಇರ್ಬೋದು, ಆದರೆ ಮುನ್ಸೊಳಗೆ ಶ್ರೀಮಂತಿಗೆ ಅವನೇ. ಅವರಿಬ್ಬರು ಒಬ್ರನ್ನೊಬ್ರು ಇಷ್ಟಪಟ್ಟು ಮದುವೆ ಆಗೋರೆ. ಇವಾಗ ನಾವು ಅದನ್ನು ತಡೆಯೋ ಶಕ್ತಿನೂ ಇಲ್ಲ ನಮ್ಗೆ. ಯಾಕಂತಂದರೆ ಅವ್ರಿಗೂ ಬುದ್ಧಿ ಅದೇ, ವಯಸ್ಸು ಬಂದದೆ. ಪೊಲೀಸು ಕಾನೂನು ಅಂತ ಹೋದ್ರು ಅವರು ಇದೇ ಮಾತು ಹೇಳೋದು, ಆಯಿತಾ? ಅವರು ಇದೇ ಮಾತು ಹೇಳೋದು. ಕಳ್ಸ್ಕೊಡೋಕ್ಕಾಗಲ್ಲಪ್ಪ. ಕಳ್ಸ್ಕೊಡ್ತೀನಿ ಅಂತಂದ್ರೂ ಆ ಹುಡುಗರು ಬರೋಕ್ಕೆ ಇಷ್ಟ ಬೀಳ್ತಾ ಇಲ್ಲ. ನಿನ್ನ ಮಗಳನ್ನ ಕರೆದು ಕೇಳು, ಬರ್ತೀನಿ ಅಂತಂದರೆ ಮಾರಾಯನ್ಗೆ ಕರ್ಕೊಂಡೋಗಪ್ಪ. ಸಾವುಕಾರ ಮನೆ ಹುಡುಗಿ ಸಿಕ್ಕಿದ್ಲು ಅಂತ ನಮ್ಮ ಹುಡುಗನ್ ಬಂದವನೇ ಅನ್ನೋದು ತೆಗ್ದಾಕ್ಬಿಡಪ್ಪ. ಅವನು ಓದವನೇ, ಒಳ್ಳೆ ಕೆಲಸದಾಗಿ ಅವನೇ, ಅವ್ನ ಹೆಂಡ್ತಿನ ಅವ್ನು ಸಾಕಂತಾನೆ, ಅವ್ನ ಕೆಪಾಸಿಟಿ ಬಂದದೆ, ಅದಕ್ಕೆ ಮದುವೆ ಮಾಡ್ಕೊಂಡವನೆ. ಅವ್ನು ಬೆಳಗ್ಗೆನೇ ಹೇಳ್ದೆ, ತಾತ ನಾನು ನಿಮ್ಮ ಆಶೀರ್ವಾದ ತಗೊಳಕ್ಕೆ ಬಂದ್ರಿ, ನಾವು ಬೆಂಗ್ಳೂರಿಗೆ ಹೋಗ್ತೀರಿ ಅಂತ. ಬೇಡ ಇರಪ್ಪ, ಮಾತಾಡ್ತೀನಿ ನಾನು ಅವ್ರ ಹತ್ರ ಎಲ್ಲನೂ ಅಂತ ಹೇಳಿ ನಿಲ್ಸಿದ್ನಿ. ಹ್ಞೂ, ಸಾವುಕಾರ ಇರ್ಬೋದಪ್ಪ ನೀವು, ನಾವು ಬಡವರೇ ಇರ್ಬೋದು. ಏನೋ ನಾವು ಬಡವ್ರು ತಕ್ಕ ಮಟ್ಟಿಗೆ ಇದ್ದೀರಪ್ಪ. ನಿಮ್ಮಷ್ಟು ಸಾವುಕಾರ ಇಲ್ದಿರ ಇದ್ರೂ ತಕ್ಕ ಮಟ್ಟಿಗೆ ನಾವು ಇದ್ದೀರಿ. ಅವ್ರ ಹೆಂಡ್ತಿ ಅವ್ನು ಸಾಕಂತಾನೆ. ಇಲ್ಲ ನೋಡಪ್ಪ, ಮನೆಗೆ ಕರ್ಕೊಂಡು ಹೋಗ್ತೀನೋ, ಮನೆ ಹಳ್ಳಿನಾಗ ಇಕ್ಕಂತೀನೋ, ನಿಮಗೂ ಇರೋದು ಒಂದೇ ಮಗುವೆ ನಮ್ಗೆ ತಿಳಿದ ಮಟ್ಗ. ನೋಡಿ ಏನು ಆಲೋಚನೆ ಮಾಡ್ತೀಯ?
ಇಲ್ಲ ಇಲ್ಲ, ನಾವು ಜಾಸ್ತಿ ಸಾವುಕಾರ್ಕ ಮಾತು ಕೊಟ್ಬಿಟ್ಟಿದ್ದೀರಿ. ನನ್ನ ಮಗಳನ್ನ ಅವನಿಗೆ ಕೊಟ್ಟು ಮದುವೆ ಮಾಡೋದು. ಅವನೇ ನಮ್ಮ ಮನೆಗೆ ಬಂದಿರ್ತಾನೆ ಮನೆ ಅಳಿನಾಗಿ.
ಮಗಳ ಕತೆ ಅಷ್ಟೇನಪ್ಪ, ಅವ್ರಿಗೆ ಇಷ್ಟಪಟ್ಟವಳೆ, ಮದುವೆ ಆಗೋಳೆ.
ಇಷ್ಟು ಜನ ನಾವಿಲ್ಲಿ ನಿಂತಿದ್ರಲ್ಲ, ಇಷ್ಟು ಜನ ಮುಂದೆನೆ ಕೇಳ್ಬಿಡೋಣ ಆ ಹುಡುಗಿನ. ಸೇವಂತಿ, ಸೇವಂತಿ.
ಏನ್ ತಾತ?
ನಿಮ್ಮ ಅಪ್ಪನ ಜೊತೆಗೆ ಓದ್ತೀಯನಮ್ಮ?
ಇಲ್ಲ ತಾತ, ಹೋಗಲ್ಲ, ನಾನು ಶೇಖರನ್ ಜೊತೆಗೆ ಇರ್ತೀನಿ.
ಅಲ್ಲ, ಇನ್ನೊಂದ್ಸರಿ ಆಲೋಚನೆ ಮಾಡಮ್ಮ.
ಆಲೋಚನೆ ಮಾಡಿನೇ ಈ ನಿರ್ಧಾರ ತಗೊಂಡಿದ್ದೀನಿ ತಾತ. ನಾನು ಶೇಖರನ್ ಜೊತೆನೇ ಇರ್ತೀನಿ. ಕಷ್ಟ ಆಗಲಿ ಸುಖ ಆಗಲಿ ಶೇಖರನ್ ಜೊತೆಗೆ ಇರ್ತೀನಿ.
ಹಂಗಾದ್ರೆ ಈ ಎತ್ತು ತಂದೆ ತಾಯಿಗೆ ಬೆಲೆ ಇಲ್ಲ ನಿನ್ನ ಹತ್ರ.
ಬೆಲೆ ಇಲ್ಲ ಅಂತ ನಾನು ಯಾವಾಗ ಹೇಳಿದ್ದೀನಪ್ಪ? ಬೆಲೆ ಐತೆ, ಆದ್ರೆ ನಾನು ಶೇಖರ್ನ ಇಷ್ಟಪಟ್ಟಿದ್ದೀನಿ. ಶೇಖರ್ನ ಮೋಸ ಮಾಡಕ್ ನಂಗೆ ಇಷ್ಟ ಇಲ್ಲ.
ಕೇಳಿಸ್ಕೊಂಡಲ್ಲಪ್ಪ, ಇನ್ನೇನು ಮಾಡೋಕತ್ತದಪ್ಪ?
ಅಪ್ಪ ಅಮ್ಮ ಅಂತ ಇನ್ನೊಂದ್ಸರಿ ಯಾವತ್ತೂ ನಮ್ಮ ಮನೆ ಬಾಗಿಲಿಗೆ ಬರ್ಕುಡ್ದು ಇವತ್ತು ಹೇಳ್ತಾ ಇದ್ದೀನಿ.
ನನ್ನ ಪ್ರಾಣ ಹೋದ್ರೂ ಬರಲ್ಲಪ್ಪ.
ಇದೇ ಮಾತೇನೆ?
ಇದೇ ಮಾತಮ್ಮ.
ಸರಿ ನಡಿಯ ನಡಿ, ನಮ್ಮ ಪಾಲ್ಕ್ ನಮ್ಮ ಮಗಳು ಯಾವಾಗ ಸತ್ತೋದ್ಲು.
ಓಡ್ತಾ ಇದ್ದೀರಾ ತಣ್ಣ ತರ? ಓರಿ ಓರಿ, ಇಷ್ಟ್ರಾಗೆ ನೀವು ನಮ್ ತಾತನ ಹತ್ರ ಬರ್ತೀರಾ?
ನಾವ್ಯಾಕೆ ಬರೋಣ ನಿಮ್ಮ ತಾತನ ಹತ್ರಕ್ಕೆ? ದೇವ್ರು ನಮ್ಗೆ ಬೇಕಾದಷ್ಟು ಕೊಟ್ಟವನೆ.
ಹ್ಞೂ, ತತ್ತಾವನ್ ತತ್ತಾವನೆ, ಬೇಕಾದಷ್ಟು. ತತ್ತಿಲ್ಲ ಅಂತ ನಾನು ಹೇಳಿಲ್ಲಲ್ಲ, ತತ್ತಾವನೆ. ಬರ್ತೀರಾ ಓರಿ, ನಮ್ ತಾತನ ಹತ್ರ ಬರ್ತೀರಾ ನೀವು? ಹ್ಮ್, ಬನ್ನೇ ಬರ್ತೀರಾ.
ಎಲ್ಲೋ ನಿನ್ನ ಭ್ರಮೆ ಇರಬೇಕು ಅಷ್ಟೇ.
ಹ್ಞೂ, ನಾನು ಭ್ರಮೆನೆ. ಬನ್ನೇ ಬರ್ತೀರಾ ನೀವು, ಎಲ್ಲೂ ಹೋಲ್ಲ. ಇತ್ರಾಗೆ ನಮ್ ತಾತನ ಹತ್ರ ಸಹಾಯ ಕೇಳ್ಕೊಂಡು ಬನ್ನೇ ಬರ್ತೀರಾ.
ಏಯ್ ನಡಿಯ ನಡಿ ಹೋಗೋಣ.
ಏನಪ್ಪ ದೇವಪ್ಪ, ಚೆನ್ನಾಗಿದ್ದೀರೇನಪ್ಪ? ಹ್ಞೂ ಮಾವ, ಚೆನ್ನಾಗಿದ್ದೀರಿ.
ಶೇಖರ, ಸೇವಂತಿ, ಬರೀ ಊರ್ಗ್ ಹೋಗೋಣ. ಇಲ್ಲಮ್ಮ, ನಾವ್ ಹಿಂಗೆ ಬೆಂಗಳೂರಿಗೆ ಹೋಗ್ತೀರಿ.
ಲೈ ಹೋಗಿರಂತೆ, ನಡೀರಿ, ಊರ್ಗೆ ನಡೀರಿ.
ಕೌ ಮಂಜಕ ಬಾ, ಕಾಪಿ ಕುಡಿ. ಬಡಕ ನಡಿ, ಕಾಪಿ ಕುಡ್ಬಿಟ್ಟು ಹೋಗಿರೆ.
ದೇವಪ್ಪ, ಮಂಜಮ್ಮ ಇಲ್ಲೇ ಇರ್ಲಿ ಬಿಡು, ಇನ್ನೂ 2 ದಿವಸ ಇವ್ರಿಬ್ರು. ಏ ಬೇಡಮ್ಮವ, ಊರಾಗಿನ ಜನಕ್ಕೆ ಬ್ಯಾಗ್ ಬಂದಾಗ ಮಾತಾಡ್ಕೊಂತಾರೆ. ಊರಿಗೆ ಕರ್ಕೊಂಡು ಹೋಗ್ತೀನಿ, ಒಂದು ವಾರ 15 ದಿವಸ ಅಲ್ಲಿರ್ಲಿ, ಆಮೇಲೆ ಅವ್ನ ಕೆಲ್ಸಕ್ಕೆ ಅವ್ನು ಬೇಕಾದ್ರೆ ಹೋಗ್ಲಿ. ಹಾಂ, ಇಬ್ರು ಒಂದೇ ತಾವ ಇರಂಗಿದ್ರೆ ಇರ್ಲಿ, ಇಲ್ಲ ಅಂದ್ರೆ ಆ ಮಗು ಇಲ್ಲೇ ಇರಲಿ. ವಾರಕ್ಕೆ ಒಂದು ದಿವಸ ಅವ್ನು ಬೇಕಾದ್ರೆ ಬಂದು ಹೋಗ್ಲಿ. ಅವ್ರು ಬಿಟ್ಬಿಟ್ರು ಅಂತ ನಾವು ಬಿಡಕತ್ತದ ಮವ? ಅಯ್ಯೋ, ನಮ್ಮನೆ ಮಗು ನಾವು ಬಿಡಕತ್ತದ?
ಸರೋಜಿ, ಸಾವಿತ್ರಿ, ಕಾಪಿ ನಡೀರೆ. ಇವತ್ತಿರ್ತಾರೆ ಇರು, ಒಬ್ಬಟ್ಟಿಗೆ ಏನ ಮಾಡೋಣ.
ಅಯ್ಯೋ ಬೇಡ ಕಲ್ದಿರಮ್ಮ ಸರೋಜಮ್ಮ, ಹಸುಗಳು ಬೇರೆಯವ್ರಿಗೆ ಒಪ್ಸ್ಬಿಟ್ಟು ಬಂದಿದ್ದೀರಿ ಹಾಲು ಕರಿಯಕ್ಕ. ಓ, ನಾವೊಂದು ಗಳಿಗೆ ಇಲ್ಲ ಅಂದ್ರೆ ಅಷ್ಟೇ ಇನ್ನ.
ಕಾಪಿಗೆ ಹೋಗ್ರಮ್ಮ, ಅವ್ರ ಕುಡ್ದ್ಬಿಟ್ಟು ಹೋಗ್ಲಿ ಹೋಗ್ಲಿ.
ಕರ್ಕೊಂಡು ಹೋಗ್ತೀರಿನಮ್ಮ?
ಮೂಚಿ ಚಪ್ಪ ಕರ್ಕೊಂಡು ಹೋಗ್ತೀರಿ.
ಹ್ಞೂ ಸರಿ, ನಿಮ್ಮ ಸಮಾಧಾನ, ಕರ್ಕೊಂಡು ಹೋಗ್ರಿ.
ಇಲ್ಲಿ ಬಿಟ್ಬಿಟ್ಟು ಹೋದ್ರೆ ಏನೋ ಎತ್ತೋ ಏನೋ ಎತ್ತೋ ಅಂತ ನಿದ್ದೆ ಬರಲ್ಲ ಕಣಕ. ಕರ್ಕೊಂಡು ಹೋಗ್ತೀರಿ, ಇನ್ನೇನ್ ಮಾಡ್ತೀಯ? ಅವ್ರ ಹಣೆ ಬರ ಹಂಗಿತ್ತೇನೋ ಆಗೋಯ್ತು. ಏ, ಅವ್ರು ಚಿಕ್ಕ ವಯಸ್ಸಿಂದ ಒಬ್ರನ್ನೊಬ್ರು ಇಷ್ಟಪಟ್ಟಿರೋದು ಬಿಡೆ, ಮಾಡ್ಕೊಂಡ್ರೆ ಮಾಡ್ಕೊಂಡ್ಲೆ. ಬಾ, ಕಾಫಿ ಕುಡಿ ಬಾ.
ಸರಪ್ಪ, ನೀವು ಹೊರ್ತೀರಾ? ನಾನು ತೋಟದ ಹತ್ರಕ್ಕೆ ಹೋಗ್ತೀನಿ. ಹ್ಞೂ ಮಾವ, ನಾವು ಹೊರ್ತೀರಿ. ಹ್ಞೂ, ನೀವು ತೋಟದ ಹೋಗ್ರಿ, ನಿಮ್ಮ ಕೆಲಸ ನೀವು ನೋಡೋದ್ರಿ. ಹಾಂ ಸರಪ್ಪ. ಬಡಮ್ಮ ಇರಮ್ಮ, ಹೋಗಿ ಅಂತೆ.
ಇಲ್ಲ ಚಿಕ್ಕಪ್ಪ, ಅಂಗಡಿ ಬಿಟ್ಬಿಟ್ಟು ಬಂದಿದ್ದೀನಿ ನಾನು.
ಹ್ಞೂ ಸರಮ್ಮ.
ಏ ಮಂಜೆ, ಬೋಡೆಯ ಬರ್ರಿಲ್ಲ.
ಅತ್ತೆ ಬಾತೆ ಒಳಕ.
ಬರ್ತೀನಿ ನೋಡಪ್ಪ. ಏನಪ್ಪ ಸಮಾಚಾರ? ಹೇಳ್ಬೋಗಮ್ಮ ಎಲ್ಲಾನು. ನಂದೇನದಮ್ಮ ಬೋಡಮ್ಮ? ಹ್ಞೂ, ನಂದೇನಿಲ್ಲಮ್ಮ. ಪ್ರೀತ ಚಳಿ ಜ್ವರ ಬಂದ್ಬಿಟ್ಟದಮ್ಮ ನಂಕ. ಬರೋಣ ಅನ್ಕೊಂಡೆ, ಅರ್ಧ ಗಂಟೆ ಬರ್ತೀನೋ ಇಲ್ಲ, ಶಕ್ತಿ ಅದೋ ಇಲ್ಲ ಅನ್ಕೊಂಡ ಕಾಲ್ದಿರ ಆಗ್ಬಿಟ್ನಿ ಬೋಡಮ್ಮ. ನಿಂಗೆ ಯಾವತ್ತಿಲ್ಲ ಇಲ್ಲ ಚಳಿ ಜ್ವರ, ದಿನ ಇರ್ತದೆ ಚಳಿ ಜ್ವರ ನಿಂಕ.
ಹ್ಞೂ, ದಿನಾ ಚಳಿ ಜ್ವರನೇ, ಏನು ಮಾಡೋದು ಹೇಳು? ಹ್ಞೂ, ಸುಮ್ಮನೆ ಅಲ್ಲಿಗೆ ಬಂದೆ ನಾನು. ನಿಂಗೆ ಮಾತ್ರೆ ತಗೊಂಬಂದು ಕೊಡು, ಆಸ್ಪತ್ರೆಗೆ ಕರ್ಕೊಂಡು ಹೋಗುವ, ಈ ಬಾಧೆ ಆಗದೆ ಅಂದ್ಬಿಟ್ಟು ನಾನು ಇಲ್ಲೇ ಇದ್ಬಿಟ್ಟಿದ್ದೀನಮ್ಮ. ಹ್ಞೂ, ನಿಂಗೆ ಯಾಕೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದು? ನಮ್ಮ ಮಾವನಿಗೆ ಇಲ್ಲೇ ಇದ್ರೆ ಹೆಂಗೋ ತೋರಿಸ್ತಾನೆ, ಅಲ್ಲಿಗೆ ಬಂದರೆ ನಾನು ಹೆಂಡ್ರಿಗ ದುಡ್ಡು ಖರ್ಚಾಗ್ಬಿಡ್ತದೆ ಅಂತ ನಾನು ಇಲ್ಲೇ ಇದ್ದೀನಿ. ಇಲ್ಲೇ ಇದ್ದು ನಿನ್ನ ಮಕ್ ಮುಚ್ಚಿಸ್ಕ. ಹ್ಞೂ, ಮುಚ್ಚಿಸ್ಕೊಂತೀನಿ ಮುಚ್ಚಿಸ್ಕೊಂತೀನಿ. ಅಂಬುಜತ್ತೆ ನೇದೆ ಒಳಗ? ಇಲ್ಲಪ್ಪ ಇಲ್ಲಪ್ಪ, ನಾನೆಲ್ಲಿ ಬರಿಲ್ಲ. ಬರ ಏನೋ ಹೇಳ್ದಾರಪ್ಪ ಅವನ್ಗ ಕರುಣಾಕರ್ನ್ಗ. ಯಾಕೆ ಹಂಗೆ ಮಾತಾಡೋದು ತಲೆ ಇವಾಗ ಆಳೇನೆ?
ಕಡೆನ ಕಡೆನ ಬರ್ತಾನೆ ಇವಾಗ. ತಿರ್ಗಾ ನಮ್ ತಾತನ ಹತ್ತಿರ ಸಹಾಯ ಕೇಳಕ ಬರ್ತಾನೆ.
ಬಾಜುಲ ಏನೋ ಹೋಗಲಿ ಬದುಕಣಾಗ ಬಿಟ್ಬಿಡ್ಬೇಕಂತ ಅಣ್ಣ.
ಯೋ ಚಿತ್ತಪ್ಪ ತಾತ, ಹಂಗೆಲ್ಲ ಮಾಡ್ಬಾರ್ದು. ಅಂತ ಹುಡ್ಗ ಬುದ್ಧಿ ತತ್ತಕು ಕಲ್ಲಿಡಿರ ನೀನ.
ಹಂಗೆ ಹಂಗೆ ಸರಮ್ಮ. ಮುಂದುವರಿಯುವುದು.